ಪೂಜಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Hello, thank you.
ಹಾ ಪೂಜಾ ಅವರೇ, ನಿನ್ನೆ ನೀವು ನಮ್ ಜೊತೆ ಮಾತನಾಡಿದ್ರಿ. ಈ ಕ್ಷಣಕ್ಕೆ ಬಹಳ ಹೆಚ್ಚಿನ ಮಾಹಿತಿ ಏನು ತಿಳಿದು ಬಂದಿಲ್ಲ, ಆದ್ರೆ ಅಟ್ಲೀಸ್ಟ್ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ಆಮೇಲೆ ಇನ್ನೂ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಸೊ ಈ ಕ್ಷಣಕ್ಕೆ ಈ ಒಂದು ದುರಂತದ ಬಗ್ಗೆ ಏನ್ ಹೇಳೋಕ್ ಬಯಸ್ತೀರಿ? ಪ್ರೈಮಾ ಫೇಸಿ ಯಾವೆಲ್ಲ ಮಾಹಿತಿ ತಿಳಿದು ಬಂದಿದೆ ಅಂತ ಅನ್ಸುತ್ತೆ? ನೀವೇನಾದ್ರೂ ಚೆಕ್ ಮಾಡಿದ್ರ? ಏನ್ ಹೇಳೋಕ್ ಬಯಸ್ತೀರಿ?
Ma'am, ನಾನು as we discussed yesterday, I would like to continue with the same stance. ಇವಾಗ ನಮಗೆ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ಇವಾಗ ಎಫ್ ಡಿ ಆರ್ ಸಿಕ್ಕಿರುತ್ತೆ. ಸೊ ಡೆಫಿನೆಟ್ಲಿ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಆಸ್ I said earlier, ಇವಾಗ ಯಾರು ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಯಾರು ಏನು ಸ್ಪೆಕ್ಯುಲೇಟ್ ಮಾಡ್ತಿಲ್ಲ. ಯಾರಿಗೂ ಈ ಪಾಯಿಂಟ್ ಅಲ್ಲಿ ಬ್ಲೇಮ್ ಮಾಡಕ್ಕೆ it is too early to draw any conclusions. ಇವಾಗ ಏನು ಆಗಿರ್ಬಹುದು, anything could have gone wrong at that point in time. ಇಷ್ಟು ಫೇಟಲ್ ಒಂದೇನೋ ಆಕ್ಸಿಡೆಂಟ್ ಆಗಿದೆ ಅಂದ್ರೆ. So I think we should definitely wait for the official report, because ಅವಾಗ ಅಫಿಷಿಯಲ್ ರಿಪೋರ್ಟ್ ತೆಗೆಯೋರು, there are experts involved, multiple parties are involved, national and international parties. So ಎಲ್ಲರೂ ಪ್ರಾಪರ್ಲಿ ಇನ್ವೆಸ್ಟಿಗೇಟ್ ಮಾಡಾದ್ಮೇಲೆ I think it is better that we look at that report, and ಅದರಿಂದ ನಾವು ಇನ್ನೂ ಕಲಿಬೇಕು so that we avoid such accidents in the future.
Right,
But Pooja ಅವರೇ, ಈಗ ಎಕ್ಸಾಮಿನ್ ಆಗ್ಲೇಬೇಕು ಅಲ್ವಾ? ಈಗ ಯಾಕೆ ಕ್ರಾಶ್ ಆಯ್ತು ವಿಮಾನ ಅನ್ನೋದು ಎಕ್ಸಾಮಿನ್ ಆದಾಗ ಇಂಥ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಈ ರೀತಿ ಕ್ರಾಶ್ ಆಯ್ತು ಅನ್ನೋದು ಗೊತ್ತಾಗ್ಬೇಕು, ನಂಬರ್ ಒನ್. ಈ ಬಗ್ಗೆ ತಾವೇನಾದ್ರೂ ಗಮನ ಹರಿಸಿದ್ರ? I think because of experience I am asking you, ಯಾಕೆ ಈ ರೀತಿ ಘಟನೆಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಏನಾದ್ರೂ ಅವಲೋಕನ ಮಾಡ್ಕೊಂಡ್ರ?
out of curiosity.
Yes.
Sir sir definitely every ನೀವು ಯಾವ್ದಾದ್ರೂ ಆಕ್ಸಿಡೆಂಟ್ ಏವಿಯೇಷನ್ ಹಿಸ್ಟ್ರಿಯಲ್ಲಿ ಥ್ರೂ ಔಟ್ ಯಾವುದು ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಆಗ್ಲಿ, ನೀವು ಅದು ನೋಡಿದ್ರೆ ಎವ್ರಿ ಆಕ್ಸಿಡೆಂಟ್ ಆದ್ಮೇಲೆ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗೇ ಆಗುತ್ತೆ. ಮೇನ್ಲಿ because ನಮ್ಗೆ ಗೊತ್ತಾಗ್ಬೇಕು ಏನ್ ಯಾರ್ ಫಾಲ್ಟ್ ಇದು, ಯಾರ್ ಯಾರ್ ಕಡೆಯಿಂದ ಇದು ಇಷ್ಟು ಆಕ್ಸಿಡೆಂಟ್ ಆಯ್ತು ಅಂತ. ಅದ್ ಮ್ಯಾನುಫ್ಯಾಕ್ಚರರ್ ಫಾಲ್ಟಾ ಅಥವಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಾದ್ರೂ ಸರಿ ಇರ್ಲಿಲ್ವಾ ಅಥವಾ ಏನ್ ಪೈಲಟ್ಸ್ ಇಂದ ಏನಾದ್ರೂ ಮಿಸ್ಟೇಕ್ ಆಗಿದೆ ಆ ಪಾಯಿಂಟ್ ಅಲ್ಲಿ ಅಂತ, because there are so many people involved. So ಗೊತ್ತಾಗ್ಲೇಬೇಕು ಯಾರೇನ್ ಮಾಡಿರ್ತಾರಂತ. ಅಂಡ್ ಎವ್ರಿ ಮೇಜರ್ ಆಕ್ಸಿಡೆಂಟ್ ನೀವು ನೋಡಿದ್ರೆ, ಎಲ್ಲ ಆಕ್ಸಿಡೆಂಟ್ ಆದ್ಮೇಲೆನು there are major changes in rules and regulations, because ಅವರು ಎವ್ರಿ ಆಕ್ಸಿಡೆಂಟ್ ಅಂತ they accident ಇಂದ they learn. ಒಂದು ಟ್ಯಾನ್ರೀಫ್ ಆಕ್ಸಿಡೆಂಟ್ ಅಂತ ಆಗಿತ್ತು, it was extremely fatal. ಅದ್ ಆಕ್ಸಿಡೆಂಟ್ ಇಂದ ಇನ್ವೆಸ್ಟಿಗೇಷನ್ಸ್ ಎಲ್ಲ ಆದ್ಮೇಲೆ ಅವಾಗ we brought out rules like standard phraseology use ಮಾಡಬೇಕು, ಕಮ್ಯುನಿಕೇಶನ್ ಕ್ಲಿಯರ್ ಆಗಿ ಮಾಡಬೇಕು. ಅದರಲ್ಲಿ ಮೇಜರ್ಲಿ ಕಮ್ಯುನಿಕೇಶನ್ ಫಾಲ್ಟ್ ಇತ್ತು. ಅದು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಯ್ತು ಈ ತರದ ಫಾಲ್ಟ್ ಇತ್ತು ಅಂತ. ಪ್ರಾಪರ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ನಾವು ನಮ್ ರೂಲ್ಸ್ ನ, ನಮ್ ಲಾಸ್ ನ ಅಮೆಂಡ್ ಮಾಡಬಹುದು, so that we prevent such accidents uh, in the future. Definitely the main goal here is to prevent anything like this from happening again.
But ಆ ವಿಜುವಲ್ ನೋಡಿದಾಗ ಏನ್ ಅನಿಸ್ತು ಪೂಜಾ ಅವ್ರು ನಿಮ್ಗೆ? ಏನ್ ಫಾಲ್ಟ್ ಇರಬಹುದು ಅಂತ ಅನಿಸ್ತು?
So definitely power loss ಆಗಿದೆ as soon as the aircraft took off, ಅದು ಟೇಕ್ ಆಫ್ ಆಗಿದೆ, ಬಟ್ ಅದಾದ್ಮೇಲೆ ಅದು ಕ್ಲೈಂಬ್ ಮಾಡಕ್ ಆಗ್ಲಿಲ್ಲ. ಸೊ ಆ ಪಾಯಿಂಟ್ ಅಲ್ಲಿ ನೋಡಿದ್ರೆ ಇನಿಷಿಯಲಿ ವಿಡಿಯೋ ಇಂದ ಹಿಂಗ್ ಅನ್ಸ್ತಾ ಇದೆ ಅವ್ರಿಗೆ ಪವರ್ ಲಾಸ್ ಆಗಿದೆ. ಅವ್ರು ಟ್ರೈ ಮಾಡಿದ್ದಾರೆ, ಅವ್ರ ಆಂಗಲ್ ಆಫ್ ಅಟ್ಯಾಕ್ ಇನ್ಕ್ರೀಸ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಅದಾಗ್ಲಿಲ್ಲ, ಎನಫ್ ಪವರ್ ಇರ್ಲಿಲ್ಲ. And that is why I think ಅದು ಅವಾಗ ಸ್ಟಾಲ್ ಆಗಿದೆ aircraft and it hit the ground. But ಅದು ಯಾಕಾಗಿದೆ ಅಂತ ಅದ್ ರೀಸನ್ ನನ್ಗೆ ಹೇಳಕ್ ಆಗಲ್ಲ, because there could anything could have happened.
Take off ಮಾಡಿದ ವಿಧಾನದ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ ಪೂಜಾ ಅವರಿಗೆ. ಸದ್ಯಕ್ಕೆ ಟೇಕ್ ಆಫ್ ಮಾಡಿದ ವಿಧಾನ ಸರಿ ಇರದೆ ಈ ರೀತಿಯ ಘಟನೆ ಆಗಿರಬಹುದು ಅಂತ.
You sir, ಅವರು ಪೈಲಟ್ಸ್ ಯಾರು ಫ್ಲೈ ಮಾಡ್ತಿದ್ರು, they are extremely experienced pilots. The pilot in command, he had over eight thousand hours of flying. He was one of the senior most pilots.
hmm ಹೌದು.
So I do not think at this point ಅವ್ರು ಏನಾದ್ರೂ ಹಿಂಗೆ ಡೆಲಿಬ್ರೇಟ್ಲಿ ಆರ್ ನೆಗ್ಲಿಜೆಂಟ್ಲಿ ಏನು ಮಾಡಿರ್ಬಹುದು ಅಂತ. ಇವಾಗ ಅವಾಗ ಟೆಕ್ನಿಕಲ್ ಇಶ್ಯೂಸ್ ಏನಿತ್ತು, ಯಾವ ರೀಸನ್ ಕಡೆಯಿಂದ they took off the way they took off ಅಂತ ಅದೆಲ್ಲ ನಮ್ಗೆ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಪೂಜಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Hello, thank you
ಹಾ ಪೂಜಾ ಅವರೇ, ನಿನ್ನೆ ನೀವು ನಮ್ ಜೊತೆ ಮಾತನಾಡಿದ್ರಿ. ಈ ಕ್ಷಣಕ್ಕೆ ಬಹಳ ಹೆಚ್ಚಿನ ಮಾಹಿತಿ ಏನು ತಿಳಿದು ಬಂದಿಲ್ಲ, ಆದ್ರೆ ಅಟ್ಲೀಸ್ಟ್ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ಆಮೇಲೆ ಇನ್ನೂ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಸೊ ಈ ಕ್ಷಣಕ್ಕೆ ಈ ಒಂದು ದುರಂತದ ಬಗ್ಗೆ ಏನ್ ಹೇಳೋಕ್ ಬಯಸ್ತೀರಿ? ಪ್ರೈಮಾ ಫೇಸಿ ಯಾವೆಲ್ಲ ಮಾಹಿತಿ ತಿಳಿದು ಬಂದಿದೆ ಅಂತ ಅನ್ಸುತ್ತೆ? ನೀವೇನಾದ್ರೂ ಚೆಕ್ ಮಾಡಿದ್ರ? ಏನ್ ಹೇಳೋಕ್ ಬಯಸ್ತೀರಿ?
ma'am. ನಾನು as we discussed yesterday, I would like to continue with the same stance. ಇವಾಗ ಅವ್ರಿಗೆ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ಇವಾಗ ಎಫ್ ಡಿ ಆರ್ ಸಿಕ್ಕಿರುತ್ತೆ. ಸೊ ಡೆಫಿನೆಟ್ಲಿ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಆಸ್ I said earlier, ಇವಾಗ ಯಾರು ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಯಾರು ಏನು ಸ್ಪೆಕ್ಯುಲೇಟ್ ಮಾಡ್ತಿಲ್ಲ. ಯಾರಿಗೂ ಈ ಪಾಯಿಂಟ್ ಅಲ್ಲಿ ಬ್ಲೇಮ್ ಮಾಡಕ್ಕೆ it is too early to draw any conclusions. ಇವಾಗ ಏನು ಆಗಿರ್ಬಹುದು, anything could have gone wrong at that point in time. ಇಷ್ಟು ಫೇಟಲ್ ಒಂದೇನೋ ಆಕ್ಸಿಡೆಂಟ್ ಆಗಿದೆ ಅಂದ್ರೆ. So I think we should definitely wait for the official report, because ಅವಾಗ ಅಫಿಷಿಯಲ್ ರಿಪೋರ್ಟ್ ತೆಗಿಯೋರು, there are experts involved, multiple parties are involved, national and international parties. So ಎಲ್ಲರೂ ಪ್ರಾಪರ್ಲಿ ಇನ್ವೆಸ್ಟಿಗೇಟ್ ಮಾಡಾದ್ಮೇಲೆ I think it is better that we look at that report and ಅದರಿಂದ ನಾವು ಇನ್ನೂ ಕಲಿಬೇಕು so that we avoid such accidents in the future.
Right,
Pooja ಅವರೇ, ಈಗ ಎಕ್ಸಾಮಿನ್ ಆಗ್ಲೇಬೇಕು ಅಲ್ವಾ? ಈಗ ಯಾಕೆ ಕ್ರಾಶ್ ಆಯ್ತು ವಿಮಾನ ಅನ್ನೋದು ಎಕ್ಸಾಮಿನ್ ಆದಾಗ ಇಂಥ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಈ ರೀತಿ ಕ್ರಾಶ್ ಆಯ್ತು ಅನ್ನೋದು ಗೊತ್ತಾಗ್ಬೇಕು, ನಂಬರ್ ಒನ್. ಈ ಬಗ್ಗೆ ತಾವೇನಾದ್ರೂ ಗಮನ ಹರಿಸಿದ್ರ? I think because of experience I am asking you, ಯಾಕೆ ಈ ರೀತಿ ಘಟನೆಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಏನಾದ್ರೂ ಅವಲೋಕನ ಮಾಡ್ಕೊಂಡ್ರ?
out of curiosity.
Yes.
Sir sir definitely every ನೀವು ಯಾವ್ದಾದ್ರೂ ಆಕ್ಸಿಡೆಂಟ್ ಏವಿಯೇಷನ್ ಹಿಸ್ಟ್ರಿಯಲ್ಲಿ ಥ್ರೂ ಔಟ್ ಯಾವುದು ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಆಗ್ಲಿ, ನೀವು ಅದು ನೋಡಿದ್ರೆ ಎವ್ರಿ ಆಕ್ಸಿಡೆಂಟ್ ಆದ್ಮೇಲೆ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗೇ ಆಗುತ್ತೆ. ಮೇನ್ಲಿ because ನಮ್ಗೆ ಗೊತ್ತಾಗ್ಬೇಕು ಏನ್ ಯಾರ್ ಫಾಲ್ಟ್ ಇದು, ಯಾರ್ ಯಾರ್ ಕಡೆಯಿಂದ ಇದು ಇಷ್ಟು ಆಕ್ಸಿಡೆಂಟ್ ಆಯ್ತು ಅಂತ. ಅದ್ ಮ್ಯಾನುಫ್ಯಾಕ್ಚರರ್ ಫಾಲ್ಟಾ ಅಥವಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಾದ್ರೂ ಸರಿ ಇರ್ಲಿಲ್ವಾ ಅಥವಾ ಏನ್ ಪೈಲಟ್ಸ್ ಇಂದ ಏನಾದ್ರೂ ಮಿಸ್ಟೇಕ್ ಆಗಿದೆ ಆ ಪಾಯಿಂಟ್ ಅಲ್ಲಿ ಅಂತ, because there are so many people involved. So ಗೊತ್ತಾಗ್ಲೇಬೇಕು ಯಾರೇನ್ ಮಾಡಿರ್ತಾರಂತ. ಅಂಡ್ ಎವ್ರಿ ಮೇಜರ್ ಆಕ್ಸಿಡೆಂಟ್ ನೀವು ನೋಡಿದ್ರೆ ಎಲ್ಲ ಆಕ್ಸಿಡೆಂಟ್ ಆದ್ಮೇಲೆನು there are major changes in rules and regulations, because ಅವರು ಎವ್ರಿ ಆಕ್ಸಿಡೆಂಟ್ ಅಂತ they accident ಇಂದ they learn. ಒಂದು ಟ್ಯಾನ್ರೀಫ್ ಆಕ್ಸಿಡೆಂಟ್ ಅಂತ ಆಗಿತ್ತು, it was extremely fatal. ಅದ್ ಆಕ್ಸಿಡೆಂಟ್ ಇಂದ ಇನ್ವೆಸ್ಟಿಗೇಷನ್ಸ್ ಎಲ್ಲ ಆದ್ಮೇಲೆ ಅವಾಗ we brought out rules like standard phraseology use ಮಾಡಬೇಕು, ಕಮ್ಯುನಿಕೇಶನ್ ಕ್ಲಿಯರ್ ಆಗಿ ಮಾಡಬೇಕು. ಅದರಲ್ಲಿ ಮೇಜರ್ಲಿ ಕಮ್ಯುನಿಕೇಶನ್ ಫಾಲ್ಟ್ ಇತ್ತು. ಅದು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಯ್ತು ಈ ತರದ ಫಾಲ್ಟ್ ಇತ್ತು ಅಂತ. ಪ್ರಾಪರ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ನಾವು ನಮ್ ರೂಲ್ಸ್ ನ, ನಮ್ ಲಾಸ್ ನ ಅಮೆಂಡ್ ಮಾಡಬಹುದು so that we prevent such accidents uh, in the future. Definitely the main goal here is to prevent anything like this from happening again.
But ಆ ವಿಜುವಲ್ ನೋಡಿದಾಗ ಏನ್ ಅನಿಸ್ತು ಪೂಜಾ ಅವ್ರು ನಿಮ್ಗೆ? ಏನ್ ಫಾಲ್ಟ್ ಇರಬಹುದು ಅಂತ ಅನಿಸ್ತು?
Sir, definitely power loss ಆಗಿದೆ. As soon as the aircraft took off, ಅದು ಟೇಕ್ ಆಫ್ ಆಗಿದೆ, ಬಟ್ ಅದಾದ್ಮೇಲೆ ಅದು ಕ್ಲೈಂಬ್ ಮಾಡಕ್ ಆಗ್ಲಿಲ್ಲ. ಸೊ ಆ ಪಾಯಿಂಟ್ ಅಲ್ಲಿ ನೋಡಿದ್ರೆ ಇನಿಷಿಯಲಿ ವಿಡಿಯೋ ಇಂದ ಹಿಂಗ್ ಅನ್ಸ್ತಾ ಇದೆ ಅವ್ರಿಗೆ ಪವರ್ ಲಾಸ್ ಆಗಿದೆ. ಅವ್ರು ಟ್ರೈ ಮಾಡಿದ್ದಾರೆ, ಅವ್ರ ಆಂಗಲ್ ಆಫ್ ಅಟ್ಯಾಕ್ ಇನ್ಕ್ರೀಸ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಅದಾಗ್ಲಿಲ್ಲ, ಇನಫ್ ಪವರ್ ಇರ್ಲಿಲ್ಲ. And that is why I think ಅದು ಅವಾಗ ಸ್ಟಾಲ್ ಆಗಿದೆ aircraft and it hit the ground. But ಅದು ಯಾಕಾಗಿದೆ ಅಂತ ಅದ್ ರೀಸನ್ ನನ್ಗೆ ಹೇಳಕ್ ಆಗಲ್ಲ, because there could anything could have happened.
Take off ಮಾಡಿದ ವಿಧಾನದ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ ಪೂಜಾ ಅವರಿಗೆ. ಸದ್ಯಕ್ಕೆ ಟೇಕ್ ಆಫ್ ಮಾಡಿದ ವಿಧಾನ ಸರಿ ಇರದೆ ಈ ರೀತಿಯ ಘಟನೆ ಆಗಿರಬಹುದು ಅಂತ.
ಇವ್ರು ಸರ್, ಅವರು ಪೈಲಟ್ಸ್ ಯಾರು ಫ್ಲೈ ಮಾಡ್ತಿದ್ರು, they are extremely experienced pilots. The pilot in command, he had over eight thousand hours of flying. He was one of the senior most pilots.
hmm ಹೌದು.
So I do not think at this point ಅವ್ರು ಏನಾದ್ರೂ ಹಿಂಗೆ ಡೆಲಿಬ್ರೇಟ್ಲಿ ಆರ್ ನೆಗ್ಲಿಜೆಂಟ್ಲಿ ಏನು ಮಾಡಿರ್ಬಹುದು ಅಂತ. ಇವಾಗ ಅವಾಗ ಟೆಕ್ನಿಕಲ್ ಇಶ್ಯೂಸ್ ಏನಿತ್ತು, ಯಾವ ರೀಸನ್ ಕಡೆಯಿಂದ they took off the way they took off ಅಂತ, ಅದೆಲ್ಲ ನಮ್ಗೆ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ.